ನಮಸ್ಕಾರ ಸ್ನೇಹಿತರೆ, ಇವತ್ತು Chikkamagaluru district
ಎನ್ನ
N R Pura
N N R Pura taluk N R Pura Kallikoppa ಕಳ್ಳಿಕೊಪ್ಪಕ್ಕೆ
Kallikoppa
ಗ್ರಾಮ
ಬಂದಿದ್ದೀವಿ. ನಿನ್ನೆ ಶಿವಮೊಗ್ಗ, ಮೊನ್ನೆ ಶಿವಮೊಗ್ಗ ಇತ್ತು. ಸೊ ಇಲ್ಲಿ ನಮ್ಮ ಸ್ನೇಹಿತರು ನಮ್ಮ ಖಾಸಗಿ ಚಾನಲಲ್ಲಿ ಒಬ್ಬರು ಕೆಲಸ ಮಾಡ್ತಾರೆ, ಟಿ ವಿ ಚಾನಲಲ್ಲಿ. ಸೊ ಹ್ಞೂ ಅವ್ರ ಕಡೆಯಿಂದ ನಮ್ಮ ಪ್ರಕಾಶ್ ಅವರು ಅವರು
ಕಡೆಯಿಂದ
ಕೃಷಿ ಈಗ ಸದ್ಯಕ್ಕೆ
ಸದ್ಯಕ್ಕೆ ಕೃಷಿ ಮಾಡ್ತಾಯಿದ್ದಾರೆ, ತೋಟ ಇದೆ, ಎಲ್ಲ ಮಾಡ್ತಾಯಿದ್ದಾರೆ. ಇವರು ಬೆಂಗಳೂರಲ್ಲಿದ್ದಾರೆ.
ಹೋಟೆಲ್ ಇತ್ತು, ಬಂದಾಗಿದೆ.
ಹ್ಞೂ ಹೋಟ್ಲಿತ್ತು, ಬಂದಾಗಿದೆ. ಏನಕ್ಕೆ ಬಂದಾಯಿತು ಅಂತ ಅವ್ರಿಗೆ ಗೊತ್ತು, ಬಂದಾಗಿರೋದು.
ಮನೆದು ಸರಿ ಮಾಡ್ಕೋಬೇಕು.
ಅದನ್ನ ಕಂಡುಹಿಡಿಯಕ್ಕೆ ಈಗ ಬಂದು
ಹಾಂ, ಅದು ಕಂಡುಹಿಡಿಯೋಕ್ಕೆ ಇಲ್ಲ, ಆಲ್ರೆಡಿ ಕಂಡುಹಿಡಿದು ಬಿಟ್ಟಿದ್ದು ಬೆಂಗಳೂರಲ್ಲಿ. ಅವ್ರದ್ದು ಬೆಂಗಳೂರಲ್ಲಿ ಮನೆ ತೋರಿಸಿ ಬೇರೆ ಮನೆ ಚೇಂಜ್ ಮಾಡಾಯ್ತು. ಬೆಂಗಳೂರಲ್ಲಿ ಅಡ್ವಾನ್ಸ್ ಕೊಟ್ಟಾಯ್ತು. ಅಡ್ವಾನ್ಸ್ ಕೊಟ್ಟ ತಕ್ಷಣ ಆ ಅಡ್ವಾನ್ಸ್ ಕೊಟ್ಟ ತಕ್ಷಣ ನಾನು ಇಲ್ಲಿ ಬಂದಿದ್ದೀನಿ ಮತ್ತೆ, ಹೌದಲ್ವಾ?
ಕೊಟ್ಟಾಯ್ತು, ಹಬ್ಬ ಆದ್ಮೇಲೆ ಚೇಂಜ್ ಮಾಡೋದು. ಹೌದು,
ನಾವು ಈಗ ಶಿವಮೊಗ್ಗದಲ್ಲಿ ರಿಕ್ಷಾ ಓಡಿಸ್ತಾ ಇದ್ದೀವಿ.
ಹ್ಞೂ, ಇರಲಿ ಇರಲಿ. ಇಲ್ಲ ಅಣ್ಣ ಹೇಳಿ.
ಅದೇ ಬೆಂಗಳೂರಲ್ಲಿ ಮನೆ ಮಾಡಿದ್ದೆ ಹೋದಾಗ ಇರ್ಲಿಕ್ಕೆ ಅಂತ.
ಹ್ಞೂ
ಬಟ್ ಎರಡು ಹೋಟ್ಲು ಮಾಡಿದ್ದೆ, ಬಂದಾಯಿತು. ಅದೇ ಮನೆಯದು ವಾಸ್ತುದು ಪ್ರಾಬ್ಲಮಿಂದ.
ಪ್ರಾಬ್ಲಮ್
ಅದಕ್ಕೆ ಈಗ ಬೇರೆ ಕಡೆ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಅದಕ್ಕೆ ಈಗ ಊರಲ್ಲಿ ಒಂದು ಮನೆ ಇತ್ತು, ಅದನ್ನು ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡೋದಿತ್ತು. ಅದಕ್ಕೆ ವಾಸ್ತು ಸರ್ನ ಕರೆಸಿದ್ದೀನಿ. ಈಗ ನಮ್ಮ
ಸರ್, ನಿಮ್ಮ ಮನೆ ವಿಡಿಯೋ ಮಾಡ್ಬೇಕಾಯ್ತು, ಮಾಡೋಣ ಆಮೇಲೆ.
ಹಾಂ ಮಾಡಿ.
ಹೋಗಾಗ ಮಾಡೋಣ.
ಈಗ ನಮ್ಮ ನನ್ನ ತಮ್ಮ ಆದ ಕಾರ್ತಿಕ್ ಅವ್ರ ಮನೆಗೆ ಬಂದಿದ್ದೀವಿ.
ಕಾರ್ತಿಕ್ ಹೇಳಿ, ಏನು ಸಮಾಚಾರ?
ಏನ್ ಸಮಾಚಾರ ಏನಿಲ್ಲ ಸರ್, ನೀವು ಹೊಸದಾಗಿ ಒಂದು ವಾಸ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ಹಂಗಾಗಿ ನೋಡೋಣ ಅಂತೇಳಿ.
ಹಾಂ, ಈಗ ಏನು ಗೊತ್ತಾ, ಯೂತ್ಗೆಲ್ಲ ಗೊತ್ತಿಲ್ಲ ಪಾಪ ವಿಷಯ, ಅವ್ರಿಗೆ ಗೊತ್ತಿಲ್ದಿರ ಹಳ್ಳಕ್ಕೆ ಬೀಳ್ತಾ ಇದ್ದಾರೆ.
ಹಾ ಹಾ ಗೊತ್ತಿಲ್ಲ, ಹೌದು. ಹಾ,
ಸೊ ಆ ಹಳ್ಳದಲ್ಲಿ ಬೀಳ್ದಿರ ಸ್ವಲ್ಪ ಏನಾದರೂ ಒಂಚೂರು ಕೊಳ್ಳೋಣ ಸ್ವಲ್ಪ ಎಲ್ಲರಿಗೂ.
ಎಲ್ಲಾ ವಿಚಾರಗಳಲ್ಲೂ ತಿಳ್ಕೊಳ್ಳೋದೊಂದು ಇದ್ದೇ ಇರುತ್ತೆ ವಾಸ್ತು.
ಹೌದು, ಈಗ ವಾಸ್ತು ಎಲ್ಲ ಫಾಲೋ ಮಾಡ್ಬಿಟ್ಟಿದ್ದೀನಿ ಸರ್ ಅಂತ.
ಸರಿ ಇದೆ ಅಂತ ಅವನ ಕಲ್ಪನೆ.
ಹಾಂ, ಸೊ ಅದರಿಂದ ಆಲ್ಮೋಸ್ಟ್ ಒಳಗಡೆ ಏನು ಮಾಡಿದೀಯ, ದಿಕ್ಕು ಕರೆಕ್ಟಾಗಿ ಮಾಡಿದ್ದೇನೆ. ನಿಮ್ಮೂರಲ್ಲಿ ದಿಕ್ಕುಗಳೇ ಇಲ್ಲ ಮನೆಗಳಿಗೆ, ಆದರೆ ನೀನು ದಿಕ್ಕನ್ನು ಮಾತ್ರ ಚೆನ್ನಾಗಿ ಮಾಡಿದೀಯ. ಪ್ರಕಾಶ್ ಅವ್ರ ಮನೆ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಕ್ರಾಸು. ಸೊ ಅದರಿಂದ ನೀನು ದಿಕ್ಕು ಚೆನ್ನಾಗಿ ಮಾಡಿದ್ಯಾ.
ಹಾ
ಏನು ಮಾಡಿದ್ಯಾ, ಮೆಟ್ಲನ್ನ ಕರೆಕ್ಟಾಗಿ ಕೇಳಿಲ್ಲ ಯಾರಿಗೂ, ಆ ಕಡೆ ಹಾಕ್ಬಿಟ್ಟಿದ್ಯಾ.
ಹ್ಮ್
ಓಕೆ, ಮೆಟ್ಲೊಂದು ರಾಂಗ್ ಆಯಿತು.
ಅಂದ್ರೆ ಸ್ವಲ್ಪ ಮುಂದೆ ಹೋಗಿದ್ರು ಚೆನ್ನಾಗಿರ್ತಿತ್ತು
ಅಲ್ಲಲ್ಲ, ಆ ಮೆಟ್ಲನ್ನ ಸಹ ನಿಂಗೆ ವಾಯುಮೂಲೆ ಹಾಕಿದ್ರೆ ಚೆನ್ನಾಗಿರೋದು, ವಾಯು ಆ ಕಡೆಯಿಂದ ಈಸಿ ಆಗಿರೋದು ನಿಮ್ಗೆ ಫ್ರಂಟ್ ಎಲ್ಲ ಚೆನ್ನಾಗಿರ್ತು, ನೋಡೋಕ್ಕೆಲ್ಲ ಚೆನ್ನಾಗಿ ಬಂದಿರೋದು.
ಆ ಮೂಲೆಗೆ.
ಸೊ ಅದರಿಂದ ಎಡವಟ್ಟು ಮಾಡ್ಕೊಂಡಿದ್ದೀಯ ಸ್ವಲ್ಪ. ಈಗಲಾದ್ರೂ ನಾನು ಸಣ್ಣ ಪುಟ್ಟ ಹೇಳ್ತೀನಿ, ರೆಡಿ ಮಾಡ್ಕೊ ಅಷ್ಟೇ.
ಸರಿ ಮಾಡಕ್ ನೀವು ಇದ್ದೀರಾ ಈಗ?
ಹಾಂ, ಸರಿ ಮಾಡ್ತೀನಿ. ಓಕೆ ಬಾಯ್, ತೋರಿಸ್ತೀನಿ ಬಾ. ಸರಿ ಸ್ನೇಹಿತರೆ ಬನ್ನಿ, ಒಂದ್ಸಲ ನೋಡೋಣ ಬಾ, ಏನೇನು ತಪ್ಪಾಗಿದೆ ನೋಡೋಣ. ಒಳಗಡೆ ಎಲ್ಲ ಚೆನ್ನಾಗಿ ಮಾಡಿರ್ತೀಯ, ಆಚೆ ಕಡೆ ಎಲಿವೇಶನ್ ಸ್ವಲ್ಪ ರಾಂಗ್ ಆಗುತ್ತೆ. ಹ್ಞೂ, ಎಲ್ಲರೂ ಎಲಿವೇಶನಲ್ಲೇ ಮಾಡೋಣ.
ನಂದು ಫ್ರಂಟ್ ಇತ್ತು, ಇದು ಇವನು ಎಕ್ಸ್ಟ್ರಾ ತಗೊಂಡಿದ್ದು.
ಇದ್ದೋಡಿ ಇದೆಯಲ್ಲ, ಆ ಕಡೆ ನಾರ್ತ್ ಈಸ್ಟ್ ಬೆಳೀತು, ನಾರ್ತ್ ಈಸ್ಟ್ ಭಾಳ ಬಿತ್ತು.
ಓಕೆ,
ಸರಿ, ಅವ್ರ ಮನೆಯಲ್ಲಿ ಹಂಗಾಯ್ತು, ಮೆಟ್ಲು ಗಿಟ್ಲ ಬಿತ್ತೋಯ್ತಲ್ಲ, ಮೆಟ್ಲು ಬಿದ್ದು ಎಲ್ಲ ಪ್ರಾಬ್ಲಮ್ ಆಯ್ತಲ್ಲ, ಹಂಗೆ ನಿನಗಿದು ನಾರ್ತ್ ಈಸ್ಟ್ ಬೆಳೀತು. ಅದಕ್ಕೆ ಕರೆಕ್ಟಾಗಿ ನೋಡಿ, ಇಲ್ಲಿಗೆ ಇಲ್ಲಿ ಕರೆಕ್ಟಾಗಿ ಸ್ಟ್ರೈಟ್ ಮಾಡಿಕೊಂಡು, ಸ್ಟ್ರೈಟ್ ಮಾಡಿ ನಾನು ಚಿಕ್ಕದೊಂದು ಪಿಲ್ಲರ್ ಕೊಟ್ಟು ಇಲ್ಲಿ ಹೆಂಚು ಗಿಂಚು ಏನಾದ್ರು ಹಾಕೊಂಬಿಡು. ಸೊ ಇದು ಕರೆಕ್ಟ್ ಆಗುತ್ತೆ. ಸೊ ಇದು ಹಾಕಿದಾಗ ನಾವು ಮತ್ತೆ ಇಲ್ಲಿವರೆಗೆ ಹಾಕಬೇಕು ಇಲ್ಲಿ, ಯಾಕಂದರೆ ಬೆಳೆದಿದೆಯಲ್ಲ, ಇದು ಬೆಳೆದಿದೆ ನೋಡಿ, ಇಲ್ಲೊಂದು ಪಿಲ್ಲರ್ ಕೊಡು ಚಿಕ್ಕದು, ಅಲ್ಲೊಂದು ಕೊಡು, ನಾಲ್ಕು ಪಿಲ್ಲರ್ ಆಗುತ್ತೆ, ನಾಲ್ಕು ಪಿಲ್ಲರ್ ಆಗುತ್ತೆ.
ಓಕೆ. ಹ್ಮ್
ಇಲ್ಲಾಂದ್ರೆ ಅಲ್ಲೊಂದು ಎರಡು ಕೊಡು, ಇಲ್ಲಿವರೆಗೂ ಹಾಕೊಂಬಿಡು, ಕಂಟಿನ್ಯೂ ಮಾಡಿಬಿಡು, ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ಬಿಡು, ಅದೆಷ್ಟಿದೆ ಅಷ್ಟು ಮಾಡಿಬಿಡು.
ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ಬಿಟ್ಟು
ಸೊ ಅವಾಗ ನಿನಗೆ ಕಾರ್ಗೆ ನಿಲ್ಸ್ಕೊಳಕ್ಕಾಗುತ್ತೆ. ಓಕೆನಾ? ಇದು ಬಾ, ಇದು ಮೆಟ್ಲು ಬೆಳೆದಿದೆಯಲ್ಲ ಈ ಕಡೆ, ದಕ್ಷಿಣ ಆಗ್ನೇಯ, ಇದು ದಕ್ಷಿಣ ಆಗ್ನೇಯ ಮೆಟ್ಲು ಬಂತು. ಆಕ್ಚುಲಿ ನಾವು ಇದು ಹೆಂಗ್ ಕೊಡ್ತಿರ್ಲಿಲ್ಲ, ಆ ಕಡೆ ವಾಯುಮೂಲೆ ಎಲ್ಲ ಕೊಡ್ತಿದ್ದೆ, ಇಲ್ಲಾಂದ್ರೆ ಫ್ರಂಟ್ ಕೊಡ್ತಾ ಇದ್ವಿ. ನೋಡಿ ಅಲ್ಲಿ ಮೂರು ಮೂರು ಆರು ಅಡಿ ಬೆಳೀತು, ಸಿಕ್ಸ್ ಫೀಟ್ ಆಚೆ ಬಂತು. ಸೊ ಈಗ ನೀನು ಒಂದು ಕಾಂಪೌಂಡ್ ಹಾಕ್ಬೇಕು ಇಲ್ಲಿಗೆ ಸ್ಟ್ರೈಟು ಫುಲ್ ಅಲ್ಲಿವರೆಗೆ ಹಾಕ್ಬಿಟ್ಟು ಆ ಕಾರ್ನರಲ್ಲಿ ಕಾಂಪೌಂಡ್ ಹಾಕು. ಮತ್ತು ಮೆಟ್ಲು ಎಲ್ಲಿದೆ ನೋಡಿ ಇಲ್ಲಿ ಮೆಟ್ಲು, ಆ ಮೆಟ್ಲು ಕರೆಕ್ಟಾಗಿ ಅಲ್ಲಿ ಒಂದು ಪಿಲ್ಲರ್ ಕೊಟ್ಟು ಇದಂತ ಏನೋ ಸೀಟ್ ಗೀಟ್ ಹಾಕೋ ಈ ಕಡೆಗೆ.
ಇದು ಆಪ್ಷನಲ್ಲು, ಅದು ಮಾಡಿದ್ರೆ ಇದು ಬೇಡ.
ಸೊ ಇಲ್ಲ ಇಲ್ಲ, ಅದು ಮಾಡಬೇಕು ಇದು ಮಾಡಬೇಕು. ಈಗ ಎರಡು ಕಟ್ಟಾಗಿದೆ, ಅದು ಕಟ್ಟಾಗಿದೆ, ಇದು ಕಟ್ಟಾಗಿದೆ. ಇಲ್ಲಿ ವಾಯುಮೂಲೆ ಕಟ್ಟಾಗಿದೆ, ಅಲ್ಲಿ ಅಗ್ನಿ ಅಗ್ನಿಮೂಲೆ ಕಟ್ಟಾಗಿದೆ. ಸೊ ಎರಡು ಮೂಲೆ ಕಟ್ಟಾಗಿರೋದ್ರಿಂದ ಇದು ಕಂಪಲ್ಸರಿ ಬೆಳೆಸ್ಕೋಬೇಕು. ಒಂದು ಸೀಟ್ ಹಾಕು ಅಷ್ಟೇ, ಸೀಟ್ ಹಾಕ್ಬಿಟ್ಟು ಒಂದು ಪಿಲ್ಲರ್ ಕೊಡು, ಓಕೆನಾ?
ಹ್ಞೂ ಹ್ಞೂ
ಅದೆಲ್ಲ ಚಿಕ್ಕ ಚಿಕ್ಕದು, ದೊಡ್ಡದೇನಿಲ್ಲ. ಎದುರಷ್ಟೇ ನೀನು ಎಲ್ಲ ಫಿನಿಶ್ ಆದ್ಮೇಲೆ ಕರೆದಿಲ್ಲ,
ಅದು ನನ್ನ ಫೋರ್ಸಿಗೆ ಕರೆದಿದ್ದು, ಅವ್ರಿಗೆ ನಂಬಿಕೆ ಇರಲ್ಲ,
ಕರಿತೀನಿ.
ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ, ನನ್ನ ಫೋರ್ಸಿಗೆ ಬಂದಿದ್ದು
ನಂಬಿಕೆ ಪ್ರಶ್ನೆ ಅಲ್ಲ, ನಾನು ಆಲ್ಮೋಸ್ಟ್ ನಾನು ಇದೀನಿ
ಹಾಂ
ಮಾಡಿದ್ದೀನಿ ಅಂತ.
ಅಂತ ನಾನು ಒಂದು ಐಡಿಯಾ ಇತ್ತು ನನಗೆ.
ಹಾಂ ಹಾಂ
ನೀವು ಹೇಳಿದ್ರಲ್ಲ ಒಳಗಡೆ ಎಲ್ಲ ನಾನು ಪಕ್ಕಾ ಪ್ಲಾನಲ್ಲೇ ಇದ್ದೆ ಆಲ್ಮೋಸ್ಟ್ ಆಲ್. ನಿಮ್ಮ ವಿಡಿಯೋ ಅದು ಇದು ನೋಡ್ಕೊಂಡು ನೋಡ್ಕೊಂಡು ಒಂದು ಐಡಿಯಾ ಮಾಡ್ಕೊಂಡೆ.
ಹಾಂ
ಸೊ ಇದು ಹೊರಗಡೆ ಹಿಂಗೆ ಇದು ಒಂದಾಗುತ್ತೆ ಅನ್ನೋದು ಐಡಿಯಾ ಇಲ್ಲ ನನಗೆ, ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಗೊತ್ತಿಲ್ಲ ನಮ್ಗೆ. ಸ್ವಲ್ಪ ಹಾಂ
ನಾನು ಈಗ ಇದನ್ನ ಬೆಳೆಸಿದ್ನಲ್ಲ, ನಾನು ಕೆಲವರು ಹೇಳಿ ತಿಳ್ಕೊಂಡಂಗೆ ಕುಬೇರನ್ ಮೂಲೆ ಬೆಳೆದ್ರೆ ಅಂದ್ರೆ ಇದು ದೇವ್ ಮೂಲೆ, ದೇವ್ ಮೂಲೆ ಬೆಳಿಬೇಕು ಅಂತ ಕೇಳಿದ್ದೆ ಎಲ್ಲೋ.
ಹಾಂ ಎಲ್ಲರೂ ದೇವಮೂಲೆ ಬೆಳಿಬೇಕು.
ಆ ಓಕೆ ಅಲ್ಲ, ದೇವ್ ಮೂಲೆ ಬೆಳೀತಲ್ಲ ಅಂತ ನಾನು ಆ ವಿಚಾರದಲ್ಲಿದ್ದೆ.
ಹೌದು, ಹ್ಞೂ ಹ್ಞೂ ಬೆಳೆಸ್ಬಿಟ್ರೆ ಚೆನ್ನಾಗಿ ಮಾಡಿದ್ದೀನಿ ಅಂತ.
ಹಾ, ನೀವು ಇಲ್ಲಿ ಕಟ್ ಮಾಡಿದ್ರಿ ಅಂತ ಬೇರೆ ಆಯ್ತಲ್ಲ ಈಗ. ಅಷ್ಟು ತಗೋಬೇಕಿತ್ತು ನಿಮ್ಮ ಪ್ರಕಾರ. ಇದು ನಾಲ್ಕು ಬಂದ್ಬಿಟ್ಟಿದ್ರೆ ಚೆನ್ನಾಗಿರೋದು.
ಹೌದು, ಫುಲ್ ಲೈನಾಗಿ ಬಂದ್ಬಿಟ್ರೆ ಯಾವ ಮನೆ ಯಾವ ಮೂಲೆ ಕಟ್ಟಾಗಬಾರ್ದು.
ಹಾ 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 ಹಾ
ಒಂದು ಇಂಚ್ ಒಳಗಡೆ ಹೋದ್ರು ಅದ್ರ ಪ್ರಾಬ್ಲಮ್ ಅದು.
ಅದೇ ಅದೇ ಅದೇ.
ಒಂದು ಅಡಿ ನಿಮ್ಮ ಶಿವಮೊಗ್ಗದಲ್ಲಿ, ಈಗ ಶಿವಮೊಗ್ಗದಲ್ಲಿ ನೆನ್ನೆಯಿಂದ ನೋಡ್ತಾ ಇದ್ದೆ ಮನೆಗಳು, ನೋಡ್ತಾ ಇದ್ರೆ ಒಂದು ಮನೆ ಸರಿ ಇಲ್ಲ.
ಹಾಂ
ತರ್ಟಿ ಫಾರ್ಟಿ ಮನೆ ಎಲ್ಲ ಕಾರ್ ಪಾರ್ಕಿಂಗ್ಗೋಸ್ಕರ ಮೇನ್ ಡೋರ್ನ ಐದು ಅಡಿ ಒಳಗಡೆಗೆ, ಹತ್ತು ಅಡಿ ಒಳಗಡೆಗೆ, ಎಂಟು ಅಡಿ ಒಳಗಡೆಗೆ, ಮೂರು ಅಡಿ ಒಳಗಡೆಗೆ ಒಳಗಡೆ ತಗೊಂಡು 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 ಎಲ್ಲ ಔಟು, ಯಾರು ನೆಮ್ಮದಿಯಾಗಿಲ್ಲ.
ಹ್ಞೂ
ಆ ಮೂಲೆಗಳು ಕಟ್ ಮಾಡಬಾರ್ದು. ದೇವ ಮೂಲೆನ ತುಂಬ ಶ್ರೇಷ್ಠ, ಅದು ಪರ್ಫೆಕ್ಟ್ ಆಗಿರ್ಬೇಕು.
ಹ್ಞೂ
ಸ್ಕ್ವೇರ್ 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 ಆಯ ಅಂತೀವಿ, ಆ ಆಯ ಕರೆಕ್ಟಾಗಿ ಮಾಡಬೇಕು.
ಹ್ಞೂ ಹ್ಞೂ ಮಾಡ್ಬೇಕು.
ಮ ಆಯ ಏನಕ್ಕೆ ಹಾಕ್ಸ್ತಾರೆ ಗೊತ್ತಿಲ್ಲ.
ಹ್ಞೂ
ಈಗ ಆಯ ಹಾಕ್ಸಿದ ಮೇಲೆ ಅದು ಕರೆಕ್ಟಾಗಿ ಇರಬೇಕಲ್ಲ, ಅದು ನೀವು ಕಟ್ ಮಾಡಿ ಒಳಗೆ ತಗೊಂಡ್ರೆ ನಾ ಕಾರ್ ಪಾರ್ಕಿಂಗ್ ಅಂತ.
ಕರೆಕ್ಟ್ ಆಯ್ತು. ಅಲ್ಲೇ ಭಾರ ಇಡ್ತಾರೆ, ಅಲ್ಲೇ ಭಾರ ಇಡ್ತಾರೆ.
ಹಾಂ, ಅಲ್ಲ, ದೇವ ಮೂಲೆ ಕಟ್ ಮಾಡಿ ಮತ್ತು ಎರಡು ಪಿಲ್ಲರ್ ಆಚೆಗೆ ಹಾಕ್ತಾರೆ ಕಾರ್ಗೋಸ್ಕರ.
ಹ್ಞೂ
ಅದೊಂದು ಒಂದು ಹತ್ತು ಟನ್ ಭಾರ, ಕಾರ್ ಒಂದು ಎರಡು ಟನ್ ಭಾರ, ಎರಡು ಸೇರಿ ಭಾರ ಆಗಿ ಯಜಮಾನ್ ಭಾರ ಆಗ್ಬಿಡ್ತಾನೆ ಅಷ್ಟೇ, ಕಷ್ಟ ಆಗ್ಬಿಡುತ್ತೆ.
ಹ್ಞೂ ಅಲ್ಲೇ ಕೂತ್ಕೋತಾರೆ.
ಬಾ ಹೊರಗಡೆ ಬಾ. ಹಾಂ, ಈಗ ಇದು ನೋಡಿ ಇಲ್ಲಿ ಬಂತು, ಇಲ್ಲಿ ಗೋಡೆ ಬಂತು ಈ ಕಡೆ, ಈ ಕಡೆ ಗೋಡೆ ಬಂದಿದ್ರಿಂದ ಇದು ಸ್ವಲ್ಪ ಅಗ್ನಿಮೂಲೆಗೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಅಂದರೆ ಈ ಹಾಲಲ್ಲಿ ಅಗ್ನಿಮೂಲೆ ಎಂಟ್ರಿ, ಈ ಹಾಲಿಗೆ ಅಗ್ನಿಮೂಲೆ ಬೇಡ, ಸೆಂಟ್ರಿಗೆ ತಗೋ, ಸೆಂಟ್ರಿಂದ ಒಂದು ಎರಡು ಅಡಿ ಹಂಗೆ ತಗೋ, ಅರ್ಧ ಅಡಿ ಈ ಕಡೆ ತಗೋ, ಸೆಂಟ್ರ್ ಬಾಗಿಲು ಮಾಡ್ಕೊ, ತುಂಬ ಚೆನ್ನಾಗಿದೆ ಇರ್ತಿದ್ದು.
ಹ್ಞೂ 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 ಓಕೆ. ಹ್ಞೂ ಸರಿ ಸರಿ. ಈಗ ದೇವ್ ದೇವ್ರ ಮನೆ ಮಾಡಬೇಕು ಅಂದರೆ
ದೇವ್ರ ಮನೆ ಅಲ್ಲೇನೆ ಮಾಡ್ಬಿಟ್ಟು ಆಮೇಲೆ ಅಲ್ಲಿ ಮಾಡಬೇಡ, ಇಲ್ಲೇ ಮಾಡ್ಕೋಬೇಕು ಅಂದರೆ ಈ ಕಡೆ ತಗೊಂತೀಯಲ್ಲ, ಈ ಕಾರ್ನರ್ ಅಲ್ಲಿ ಚಿಕ್ಕದಾಗಿ ಮಾಡ್ಕೊ, ಇಲ್ಲೇ ಮಾಡ್ಕೊ ದೇವ್ರ ಮನೆ, ಅಲ್ಲಿ ಅಲ್ಲಿ ಮಾಡಬೇಡ.
ಮತ್ತೆ ಓಕೆ. ಹಾಂ ಸರಿ ಸರಿ. ಅದೇ ಅಲ್ಲೇ ಪ್ಲಾನ್ ಇದ್ದಿದ್ದು ಅಲ್ಲೇ.
ಡೋರ್ ಮಾತ್ರ ಸೆಂಟ್ರಿಗೆ
ಡೋರ್ ಒಂಚೂರು ಈ ಕಡೆ ಬರುತ್ತೆ.
ಮತ್ತೆ ಇದು ನೋಡಿ, ಇದು ಈ ಕಡೆ ಇಡ್ತೀಯಾ, ಉತ್ತರಕ್ಕೆ ಡೋರ್ ಇಡ್ತೀಯಾ?
ಬರ್ಬೇಕು, ಗೋಡೆನ ಡಿವೈಡ್ ಮಾಡ್ತಾ.
ಇಲ್ಲಿ ಡೋರ್ ಇಡಲ್ಲ, ಇದು ಕಿಟಕಿ.
ಬೇಡವಾ?
ಇದು ಅದಿಷ್ಟು ಕಟ್ ಮಾಡ್ತೀನಿ.
ಹಾಂ, ಉತ್ತರಕ್ಕೆ ಡೋರ್ ಇಡು, ಚೆನ್ನಾಗಿ ದುಡ್ಡು ಚೆನ್ನಾಗಿ ಬರುತ್ತೆ,
ಕಟ್ ಮಾಡಿಬಿಟ್ಟು ಇದು ಲೆಂತ್ ಕಿಟಕಿ ಇದೆಯಲ್ಲ, ಡೋರ್ ಇಟ್ಟರೆ ಒಳ್ಳೇದು ಅಂತೀರಾ?
ಒಳ್ಳೆ ತುಂಬ ಒಳ್ಳೇದು ಡಬಲ್ ಡೋರ್.
ಡಬಲ್ ಡೋರ್ ಇದೆ.
ಇದು ಎಂಟ್ರಿ, ಇದು ಎಂಟ್ರಿ.
ಹಾಂ, ಇದು ಹೆಲ್ತ್ ಆ್ಯಂಡ್ ವೆಲ್ತ್ ಅಂದರೆ ದುಡ್ಡು, ಇದು ಆರೋಗ್ಯ ಎಲ್ಲ.
ಹ್ಞೂ ಹ್ಞೂ
ನೀವು ಜಾಗ ಇದೆಯಲ್ಲ ನಿಮ್ದು ಆ ಕಡೆ ನೋಡಿ, ಯೋಚನೆ ಮಾಡಿ ಅದಿಟ್ಟರು ಅಷ್ಟೇ ಸೆಂಟ್ರಿಂದ ಆ ಕಡೆಗೆ ಇಡ್ಬೇಕು.
ನೋಡೋಣ, ಅದು ಯೋಚನೆ ಮಾಡೋಣ. ಸರಿ.
ಓಕೆ, ಇಲ್ಲಾಂದ್ರೆ ಒಂದು ದೊಡ್ಡ ಕಿಟಕಿ ಇಟ್ಟಿದೆಯಾ, ಇದು ಉಲ್ಟಾ ಮಾಡಿದ್ರೆ ಚೆನ್ನಾಗಿರೋದು.
ಹ್ಞೂ
ಇದು ಆ ಕಡೆ, ಇದು ಈ ಕಡೆ.
ಅಂದರೆ ಅರ್ಥ ಆಗಲಿಲ್ಲ.
ಇದು ಓಪನ್, ಇಷ್ಟೊಂದು ಓಪನ್ ಇದೆಯಲ್ಲಪ್ಪ ಇದು.
ಇಲ್ಲ ಇಲ್ಲ,
ಹ್ಞೂ
ಫುಲ್ಲು ರಿಮೂವ್ ಮಾಡ್ತಾನೆ, ದೊಡ್ಡ ಕಿಟಕಿ ಇಡ್ತಾನೆ.
ಅದು ಕಟ್ ಮಾಡ್ತೀನಿ ಅದನ್ನು. ಕಟ್ ಮಾಡಿ ಈ ಸೈಜಿಗೆ ಬರುತ್ತೆ.
ಫುಲ್ ಬರುತ್ತಾ?
ಹಾಂ, ಫುಲ್.
ಓಕೆ, ಫುಲ್ ಬಂದರೆ ಓಕೆ, ಏನು ತೊಂದರೆ ಇಲ್ಲ. ಆಯಿತಾ? ಇಲ್ಲಿ ಬಾ, ಅಡುಗೆ ಮನೆಗೆ ಬಾ. ಎರಡು ಚೆನ್ನಾಗಿದೆ, ಅಡುಗೆ ಮನೆ ಚೆನ್ನಾಗಿದೆ.
ಅಡುಗೆ ಮನೆ ನಂದು ಆ್ಯಕ್ಚುಲಿ ಈಗ ಕನ್ಫ್ಯೂಷನ್ ಇದ್ದಿದ್ದು ಒಂದೇ, ಅಲ್ಲಿ ಬರುತ್ತೆ ನಾವು ಈಗ ಅಗ್ನಿಮೂಲೆ, ಅಲ್ಲಿಗೆ ಅಗ್ನಿಮೂಲೆ ಅಂತಲೇ ಪ್ಲಾನ್ ಇದೆ.
ಹ್ಞೂ ಹಾಂ ಹಾಂ ಹ್ಞೂ
ಸಿಂಕ್ ಇಲ್ಲಿ ಬರುದು ಅಂತ ಇದೆ. ಸಿಂಕ್ ಇಲ್ಲಿ ಬರಬಹುದಾ ಬರಬಾರ್ದಾ, ಅದೊಂದು ಕನ್ಫ್ಯೂಷನ್.
ಈ ಕಡೆ ಬೇಡ ಅಂತ ನಾವು ಆ ಕಡೆ ಅಲ್ಲಿ ಇಟ್ಕೊಳ್ತೀವಿ ಮಾಮೂಲಿ.
ಹಾಂ, ಈಗ ನನ್ನ ನಾನು ಹಾಂ
ಅಲ್ಲಲ್ಲ, ಸ್ಟವ್ ಇಲ್ಲಿ ಇರ್ಬೇಕು ಹಿಂಗೆ. ಇಲ್ಲಿ ಸ್ಟವ್ ಇರೋದು, ಇಲ್ಲಿ ಇರಬಾರ್ದು.
ಅಲ್ಲಲ್ಲ ಅಲ್ಲ, ಹಂಗೆ ಈ ಮುಖನೇ ಸ್ಟವ್ ಇರೋದು.
ಹಾಂ, ಎಲ್ಲಿರುತ್ತೆ?
ಹಾಂ,
ಅಲ್ಲೇ ಇರಬೇಕು ಸಿಂಕು.
ಈಗ ದೇವ್ರ ಮನೆ ಅಲ್ಲಿ ಮಾಡ್ತೀವಲ್ಲ ಅದರಿಂದ
ಸ್ವಲ್ಪ ಗ್ಯಾಪ್ ಕೊಡು, ಸಿಂಕ್ ಹಾಕುವಾಗ ಸ್ವಲ್ಪ ಗ್ಯಾಪ್ ಕೊಟ್ಬಿಡು, ಟಚ್ ಮಾಡಿದ್ರೆ ಟಚ್ ಮಾಡಿದ್ರೆ ಗ್ಯಾಪ್ ಕೊಡಿ.
ಓಕೆ. ಈ ಈ ಸ್ಲ್ಯಾಬು ಟಚ್ ಆಗಲಿ ತೊಂದರೆ ಇಲ್ಲ.
ಗ್ಯಾಪ್ ಟಚ್ ಆಗಲಿ, ನೀವು ಇದು ಟಚ್ ಇದು ಮಾಡ್ಬೋದು
ಒಂದು ಕಾಲು ಇಂಚ್ ಗ್ಯಾಪ್ ಕೊಡ್ತಾನೆ,
ಸಿಂಕ್ ಮಾತ್ರ ಒಂದೆರಡು ಒಂದು ಒಂದು ಅರ್ಧ ಅಡಿ ಒಂದು ಅಡಿ ಗ್ಯಾಪ್.
ಅಷ್ಟೇ. ಗ್ಯಾಪ್ ಕೊಡು, ಗ್ಯಾಪ್ ಕೊಟ್ಟು ಹಾಕು, ಏನಾಗಲ್ಲ.
ಒಂದಡಿ ಗ್ಯಾಪ್ ಕೊಡ್ಬೇಕಾರೆ.
ನೀವೇನು ಏನೋ ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರೋ ದೇವ್ರ ಇಕ್ತೀಯ ಅಲ್ಲಿ.
ಅಲ್ಲ ಹೇಳಿದ್ದು ಇರೋದ್ರಲ್ಲಿ ಇರೋದ್ರಲ್ಲಿ ಒಂಚೂರು ಮ್ಯಾನೇಜ್ ಮಾಡೋಣ ಅಂತ ನಾನು.
ಎಲ್ಲ ಅಲ್ಲಿ ಶಿವಮೊಗ್ಗ ಬೀದಿಯಲ್ಲಿ ತಗೋ ಬಿಟ್ಬಿಡ ನಾವು. ಅಲ್ಲ, ಏನ್ ಮ್ಯಾನೇಜರ್ ಮನೆಯಲ್ಲೇ ದೇವ್ರ ಮನೆ ಮನೆಯಲ್ಲೇ ಇಟ್ಕೋಬಾರ್ದು.
ಏನೋ ಅಲ್ಲಿ ಬೇಡ ಅಂತೀರ ಹಂಗಾದ್ರೆ ಸಿಂಕು.
ಬೇಡ, ಇಲ್ಲಿ ಸಿಂಕ್ ಬೇಡ, ಇದೆಲ್ಲ ಹಿಂಗೆ ಡೈನಿಂಗ್ ಥರ ಇರುತ್ತೆ ಅಲ್ವಾ?
ಹ್ಞೂ ಫ್ರಿಜ್ ಹಾಂ ಫ್ರಿಜ್ ಅಲ್ಲಿ ಬರ್ಬೋದಾ?
ಡೈನಿಂಗ್ ಟೈಪ್ ಫ್ರಿಜ್ಜಲ್ಲಿ ಬರ್ಬೋದು, ಅಲ್ಲಿ ಇಟ್ಕೋಬೋದು, ಚೆನ್ನಾಗಿರುತ್ತೆ.
ಸರಿ.
ಇದು ಅಷ್ಟು ಚೆನ್ನಾಗಿದೆ, ಇದು ಚೆನ್ನಾಗಿ ಮಾಡಿದ್ಯಾ.
ಹ್ಞೂ ಓಕೆ.
ಓಕೆ, ಇದು ಕರೆಕ್ಟ್ ಇದೆ, ಫಸ್ಟ್ ಕ್ಲಾಸ್ ಇದೆ. ಏನು ಅಡುಗೆ ಮನೆ ಏನು ತೊಂದರೆ ಇಲ್ಲ ಬಾ. ನೈಋತ್ಯ ಕಡೆಯಿಂದ ಬರೋದು.
ಹಾಂ
ಇದು ಚೆನ್ನಾಗಿದೆ ಬೆಡ್ರೂಮು, ಇದು ಎಂಟ್ರಿ ಚೆನ್ನಾಗಿದೆ, ನಾರ್ತ್ ಈಸ್ಟ್ ಕಾರ್ನರ್ ಬರುತ್ತೆ.
ಹ್ಞೂ ಹ್ಞೂ
ಓಕೆ ಬಾ, ಏನು ತೊಂದರೆ ಇಲ್ಲ.
ಆ್ಯಕ್ಚುಲಿ ಮನೆ ಇದ್ದಿದ್ದು ಫಸ್ಟು ಇಷ್ಟೇ ಹೊಸ ಸರ್. ಈಗ ಇದನ್ನು ಅಷ್ಟೇ ಎಕ್ಸ್ಟ್ರಾ ತಗೊಂಡಿದ್ದು ನಾನು.
ಹಾಂ ಹ್ಞೂ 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 ನೋಡಿ ಇಲ್ಲೇ.
ಈಗ ಇಲ್ಲಿಗೆ ಎಂಡಿತ್ತು ಆಯ್ತಾ.
ಹಾಂ, ಅದೇ ಮತ್ತೆ ಎಕ್ಸ್ಟ್ರಾ ತಗೊಂಡೆ.
ನೀವು ಹೇಳಿದ್ರಲ್ಲ ಇಲ್ಲಿ ಶೀಟ್ ಹಾಕೋದು ಅಂತ ಪ್ಲಾನ್ ಇತ್ತಲ್ಲ, ಈಗ ಹೇಳಿದ್ರಲ್ಲ ಅದನ್ನ ಇಲ್ಲಿ ಶೀಟ್ ಹಾಕೋದು, ಒಂದು ಶೀಟ್ ಹಾಕ್ಬಿಟ್ಟು ಎಕ್ಸ್ಟ್ರಾ ಇರಲಿ ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ.
ಹಾಂ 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 ಓಕೆ, ಹೌದು ಹೌದು.
ಹಳ್ಳಿ ಮನೆಗೆ ಬೇಕಲ್ಲ ಒಂದು ಎಕ್ಸ್ಟ್ರಾ ಅಂತ. ಅದೇನು ಮಾಡಿದೆ ಮತ್ತೆ ಯಾಕೆ ಸೇಫ್ಟಿ ಇರಲ್ಲ ಅಂದ್ಬಿಟ್ಟು ಫುಲ್ ಮೋಲ್ಡ್ ಮಾಡ್ಕೊಂಡಿದ್ದೀನಿ ಈಗ.
ಇಲ್ಲ ಡೋರ್ ಕೊಟ್ಟೆ?
ಇಲ್ಲಿ ಹಿಂದೆ ಹಿಂದೆ ಡೋರ್ ಬೇಕೇ ಬೇಕಲ್ಲ ಒಂದು.
ಇಲ್ಲಿ ಕುಬೇರ ಮೂಲೆ ಡೋರ್ ಕೊಡ್ತಾರ?
ಇದೆಲ್ಲ ಕುಬೇರನ ಮೂಲೆ ಬರುತ್ತೆ. ಓ ಇಲ್ಲಿ ಈಗ ಇದು ಕುಬೇರನ ಮೂಲೆ ಹಿಂಗೆ ಡೋರ್ ಬರುತ್ತೆ ಅಂತ.
ಮತ್ತೆ ಎಲ್ಲಿ? ಹೌದು, ಮತ್ತೆ ಇಲ್ಲಿ ಡೋರ್ ಕೊಡ್ತಾರ? ಅಯ್ಯೋ, ಅಲ್ಲಿ ಇವ್ರ ಮನೆಯಲ್ಲ ಕೊಟ್ಟಿದ್ರಲ್ಲ.
ನಿನ್ನೆ ನನಗೆ ವಾದ ಬಿದ್ದಿತ್ತು,
ಹಾಂ
ಹಾಂ, ಏ ಅಲ್ಲ ಅಲ್ಲ,
ನಾನ್ ಬೇಡ ಅಂತ, ಅವ್ನು ಬೇಕು ಅಂತ.
ಹಾಂ
ಡೇಂಜರ್ ಡೇಂಜರ್ ಡೇಂಜರ್.
ನಿನ್ನೆ ಇಲ್ಲೇ ಊಟಕ್ಕೆ ಹೋಗಿದ್ದು
ಹೌದಾ?
ಹಾಂ, ಇಲ್ಲೇ ಊಟಕ್ಕೆ ಹೋಗಿದ್ರೆ
ಹ್ಞೂ
ಹೋಗಿದ್ದ ಅವಾಗ ನಾನ್ ಬೇಡ ಅಂತ, ಏನ್ ಬೇಕು ಅಂತ.
ವೆರಿ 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 ಡೇಂಜರ್. ನಾಳೆ ಬೆಳಗ್ಗೆ ಕಟ್ ಮಾಡಿಸ್ಬಿಟ್ಟು ಇಷ್ಟು ಗೋಡೆ ಹಾಕ್ಬಿಡು, ಹಾಕ್ಬಿಟ್ಟು ನೀವು ಇದು ಮಾಡ್ಕೊ ಕಿಟಕಿ.
ಹಾಂ ಏನು ಮಾಡೋದಿಲ್ಲಿ ಕಿಟಕಿ. ಹಾಂ ಈಗ ಡೋರ್ ಬೇಕಲ್ಲ,
ನೀವು ಇಂದ ಇತ್ಲಿಗೆ ಡೋರ್ ಬೇಕು ಅಂತ ನಾನು ಕೊಡ್ತೀನಿ ಬಾ.
ಇದು ಬಾತ್ರೂಮ್ ಇದು.
ಇದು ಬಾತ್ರೂಮ್ ಬಂದಿದೆ, ಆ ಕಡೆ ಇನ್ನೊಂದು ರೂಮ್ ಇದೆಯಲ್ಲ,
ಹಾಂ ಅದಕ್ಕೆ ಅಟ್ಯಾಚ್ ಇದೆ ರೂಮ್, ಬಾತ್ರೂಮ್ ಇದೆ ಅಲ್ಲೊಂದು
ಬಾ ಬಾ ತೋರಿಸ್ತೀನಿ ಬಾ. ಇಲ್ಲಿ ಕೊಡಲೇಬಾರ್ದು, ಇದು ಭಾರಿ ಭಾರಿ ಡೇಂಜರ್. ಓಕೆನಾ?
ಸರ್, ನಾವು ಹಳ್ಳಿ ಮನೆ ಹೆಂಗ್ ಗೊತ್ತಾ ಸರ್, ಮಾತಾಡಿದ ತಕ್ಷಣ ಹಿಂದ್ಗಡೆ
ಹಿಂದ್ಗಡೆ ಅದೇ.
ಹಿಂದ್ಗಡೆ ಡೋರು, ಹಿಂದ್ಗಡೆ ಡೋರು, ಜೀವನ ಪೂರ್ತಿ ಹಿಂದಕ್ಕೆ ಹೋಗ್ತಾ ಇರೋದು, ಮುಂದಕ್ಕೆ ಹೋಗಂಗೇ ಇಲ್ಲ.
ಪ್ರತಿಯೊಂದು ಡೋರ್ ಬೇಕು.
ಏನಾ ಹಿತ್ಲ ಡೋರ್ ಇಟ್ಟು ಜೀವನ ಪೂರ್ತಿ ಹಿಂದೆನೇ ಹೋಗೋದು.
ಹ್ಞೂ
ಇದು ಅಟ್ಯಾಚ್ ಕೊಟ್ಟಿದ್ಯಾ?
ಹ್ಞೂ
ಹ್ಞೂ,
ಸಿಟಿಯಲ್ಲಿ ಏನಂದ್ರೆ ಸೇಫ್ಟಿ
ಇದೊಂದು ಅಟ್ಯಾಚ್ ಬಾತ್ರೂಮ್.
ಮಾಡ್ತೀವಿ, ಒಂದು
ಅಟ್ಯಾಚ್ ಕೊಡಬೇಡ,
ಹ್ಞೂ
ಡೋರ್ ಮಾಡ್ತೀವಿ.
ಕೊಟ್ಬಿಡು West door ಡೋರ್ ಕೊಟ್ಬಿಟ್ಟು ಅಲ್ಲಿ ಎದುರುಗಡೆ ಇಲ್ಲೊಂದು ಚಿಕ್ಕದೊಂದು ಚಿಕ್ಕ ಚಿಕ್ಕ ಕಿಟಕಿ ಥರ ಹೋಲ್ ಮಾಡೋ ಮೇನ್ ಡೋರ್ ಎದುರುಗಡೆ.
ಓಕೆ. ಹ್ಞೂ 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 ಹ್ಞೂ
ಮೇನ್ ಡೋರ್ ಕೊಡ್ತೀಯಲ್ಲಪ್ಪ, ಇದಕ್ಕೆ ಸ್ವಲ್ಪ ಮ್ಯಾಚ್ ಆಗೋ ಥರ ರೈಟಾಗಿ.
ಓಕೆ.
ಇದು ಬೇಡ ಬೇಡ,
ಹ್ಞೂ
ಇದರಲ್ಲಿ ಬೇಕಾದ್ರೆ ಎರಡು ಡೋರ್ ಇಟ್ಕೋ.
ಹ್ಞೂ
ನೀನು ಅದೇ ವಾಶ್ರೂಮಲ್ಲಿ ಎರಡು ಮಾಡ್ಕೋ, ಇದರಲ್ಲಿಂದ ಒಂದು ಡೋರು, ಅದರಿಂದ ಡೋರ್ ಪ್ಲಾನ್ ಮಾಡ್ಕೋ. ಇದು ಮಾತ್ರ ಬೇಡ.
ಹೇಳಿ ನೋಡಿ,
ವಾಯುಮೂಲೆ ನಿನಗೆ ಇಟ್ಲು ಡೋರ್ ಬೇಕು ಅಂದರೆ ಇಲ್ಲ, ಡೋರ್ ಮಾಡ್ಬಿಡು.
ಇದು ಏನು ಮಾಡೋಣ ಅಂತೀರಿ ಈಗ ಮತ್ತೆ? ಅದನ್ನು
ಇದು ಇಟ್ಲು ಇಟ್ಲು ಡೋರು,
ಹಿಂದೆ ಹೋಗೋಕ್ಕೆ
ಹಿಂದ್ಗಡೆ ಡೋರ್ ಬೇಕು ಅಂದ್ರೆ ಇಲ್ಲಾಂದ್ರೆ ಫುಲ್ ಬಂದ್ ಮಾಡು ಅಂತ.
ಇಟ್ಲು ಡೋರು ಇಲ್ಲಪ್ಪ.
ಇಲ್ಲ.
ನೀನೇನೋ ಬೆಂಗಳೂರಲ್ಲಿ ಎಲ್ಲ ದೊಡ್ಡ ದೊಡ್ಡ ಎಲ್ಲ ದೊಡ್ಡ ಚಾನಲಲ್ಲಿ ಕೆಲಸ ಮಾಡ್ತಾ ಇದೀಯಾ, ನಿನಗೆ ಸ್ವಲ್ಪ ಅಲ್ಲೆಲ್ಲ ಚೆನ್ನಾಗಿ ಆಗಬೇಕು ಅಂದರೆ ವೆಸ್ಟ್ ಡೋರ್ ಒಂದು ಇಕ್ಕೋ, ಒಳ್ಳೇದು ಆಯಿತಾ.
ಹಾಂ ಓಕೆ. ಹಾಂ
ಈಸ್ಕೊಂಡು ಕೊಟ್ಟಿದ್ದೀವಿ, ಒಳ್ಳೇದು.
ಹಾಂ
ಅಲ್ಲಿ ಕೊಟ್ಟರೆ ಅಷ್ಟೇ, ಅಲ್ಲಿ ಕೆಲಸ ಕಳ್ಕೊಂಡ್ಬಿಡೋದು.
ಈಗ ರೂಮಿಂದ ಹಿಂಗೆ ಹಿಂದೆ ಹೋಗಕ್ಕೆ ಸರಿ ಹೋಗಲ್ವಲ್ಲ, ಹಿಂದೆ ಹೋಗೋಕ್ಕೆ
ಎಲ್ಲಿಂದ ಯಾ ಯಾಕಾಗಲ್ಲ? ನೀವೇ ತಾನೇ ಏನು ಬೇರೆಯವ್ರು ಬರ್ತಾರ?
ಯಾರು ಬಂದರೆ ಹೋದರೆ ಅದು
ಮತ್ತು ಅದು ಕುಬೇರ ಮೂಲೆ ಚೆನ್ನಾಗಿದೆಯಾ?
ನೀವು ಹೇಳ್ದಂಗೆ ಈಗ ಅದಕ್ಕೆ ಆಪ್ಷನ್ ಅಂತ.
ಅದು ಬೇಡವೇ ಬೇಡ, ಇಲ್ಲೇ ಕೊಡ್ಬೇಕು.
ಹಾಂ
ಕೊಟ್ಟರೆ ಡೋರ್ ಎಲ್ಲೂ ಆಪ್ಷನ್ ಇಲ್ಲ ನಿನಗೆ.
ಹ್ಞೂ ಹ್ಞೂ
ಇಲ್ಲಿ ಕೊಡಬೇಕು, ಇಲ್ಲ ಅಲ್ಲಿ ಉತ್ತರದಲ್ಲಿ ಅಲ್ಲಿ ಕೊಡಬೇಕು, ಇಲ್ಲ ಕೊಡಬೇಕು ಅಂದರೆ ಅಡುಗೆ ಮನೆಯಿಂದ ಆಚೆಗೆ ಅಲ್ಲಿ ಕೊಡ್ತೀನಿ.
ಹ್ಞೂ
ಆ ಇದ್ರ ಹತ್ರ ಮೆಟ್ಲು ಇದ್ರ ಹತ್ರ ಅಲ್ಲಿ ಕೊಟ್ಕೋಬೋದು.
ಅಲ್ಲಿ ಕೊಟ್ಕೋಬೋದಾ?
ಬಾ, ನಿಮ್ಗೆ ಬೇಕು ಅಂದ್ರೆ ಅಲ್ಲಿ ಕೊಡ್ತೀನಿ.
ದಕ್ಷಿಣಕ್ಕೆ ಎಂಟ್ರಿ ಅದು. ಓಕೆ.
ದಕ್ಷಿಣಕ್ಕೆ ಎಂಟ್ರಿ ಹೌದು, ಒಳ್ಳೇದೇ ಅದು. ಬಾ, ಇಲ್ಲಿಂದ ಲೆಕ್ಕ ಮಾಡಿಕೊಂಡು ಸೆಂಟ್ರಿಗೆ ಸೆಂಟ್ರಲ್ಲಿ ಒಂದು ಒಂದು ಅರ್ಧ ಅಡಿ ಹಿಂಗೆ ತಗೊಂಡು ಹಿಂಗೆ ಕೊಟ್ಕೊ, ಹಿಂಗೆ ಕೊಟ್ಕೋಬೋದು ಎಂಟ್ರಿ
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬೇಡ ಕಣ, ಅಲ್ಲೇ ಕೊಟ್ಬಿಡು. ಏನ್ ನಿಮ್ಮ ಅಮ್ಮ ಇರೋದಲ್ಲ, ಬೇಕಾದ್ರೆ ತಿಕ್ಕಂತಾರೆ, ಇಲ್ಲ ಅಂದ್ರೆ ಅದು ಅಲ್ಲಿ ಪಾಡಿ ಅದು ಬಂದಾಗಿರುತ್ತೆ ಡೋರ್.
ಹ್ಞೂ
ಬಂದಾಗಿರುತ್ತೆ.
ಹ್ಞೂ ಓಕೆ.
ನೀವು ಬೇಕು ಅಂದರೆ ಇಲ್ಲಿ ಕೊಟ್ಕೋಬೋದು ಆಪ್ಷನ್ನು.
ಈಗ ಇವ್ರ ಅಮ್ಮ ಜಾಸ್ತಿ ಇರೋದು ಸರ್, ಹಂಗಾಗಿ ಅಲ್ಲೇ ಕೊಡು ಬೆಡ್ರೂಮ್ ಅಲ್ಲಿ.
ಅದೇಮ್ಮ, ಈ ದಿಕ್ಕಲ್ಲಿ ಇಲ್ಲಿ ಆಪ್ಷನ್ನು, ಪೂರ್ವದಲ್ಲಿ ಅಲ್ಲ ಆಪ್ಷನ್ನು, ಉತ್ತರದಲ್ಲಿ ಅಲ್ಲ ಆಪ್ಷನ್ನು, ಪಶ್ಚಿಮದಲ್ಲಿ ಅಲ್ಲ ಆಪ್ಷನ್ನು, ಅಷ್ಟೇ.
ಹ್ಞೂ ಓಕೆ. ಹ್ಞೂ ಅಷ್ಟೇ ಆಪ್ಷನ್ನಾ?
ಇನ್ನೆಲ್ಲ ಇಟ್ಕೊಳ್ಳಂಗಿಲ್ಲ.
ಅದು ಹಂಗಾರೆ ಕ್ಲೋಸ್ ಅದು.
ಕ್ಲೋಸು.
ಅಲ್ಲಿ ಕೊಡೋಕ್ಕಾಗಲ್ಲ ಎಂಡು ಕುಬೇರ ಮೂಲೆ.
ಇಲ್ಲಿ ಅಲ್ಲ ಅಲ್ಲ ಅಲ್ಲೇ ಕೊಡಂಗಿಲ್ಲ. ದಕ್ಷಿಣ ಕೊಟ್ಟರೆ ಇಲ್ಲೇ ಕೊಡಬೇಕು. ಇದು ಪ್ಲಸ್ಸು, ಹೋಗ್ತಾ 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 ಮೈನಸ್ಸು.
ಸರಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ಲಸ್ಸು, ಈಗ ಹೋಗ್ತಾ ಹೋಗ್ತಾ ಮೈನಸ್ ಇದೆ, ಹಂಗೆ ಆಯಿತಾ.
ಹ್ಞೂ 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 ಹ್ಞೂ
ಅಲ್ಲಿ ಕಂಪಲ್ಸ್
ಇದು ನಿಮಗೆ ಅನುಕೂಲ ಆಗಲ್ಲ.
ಆಗುತ್ತೆ. ಹ್ಞೂ
ಅಲ್ಲಲ್ಲ, ಉತ್ತರದಿಂದ ಇಲ್ಲಿ ಕೊಟ್ಕೋ, ಆಚೆಗೆ ಹೋಗಕ್ಕೆ ಅಲ್ಲೇ ಕೊಟ್ಕೊಬಿಡ,
ಹ್ಞೂ ಕೊಟ್ಕೊಬೋದು.
ಹಾಗೆ ಮನೆ ಹಿಂದ್ಗಡೆ ಓಡಾಡಕ್ಕೆ ಇಲ್ಲಿ ಮಾಡ್ಕೊಡ್ರಿ.
ಅಲ್ಲೇ ಕೊಟ್ಕೊಂಬಿಡು. ಹಾಂ, ಇಲ್ಲೇ ಇಲ್ಲಾಂದರೆ ಸೆಂಟ್ರಿಗೆ
ಇದು ಹೆಂಗಿದ್ರು ಇದು ಹಾಲ್ ಅಲ್ಲ.
ಹ್ಞೂ ಹ್ಞೂ
ಸೆಂಟ್ರಿಗೆ ಮಾಡ್ಕೊಂಡು ಇಲ್ಲಿಂದ ಹೋಗ್ರಿ. ಇದು ಪ್ಲಸ್ ಆಗುತ್ತೆ, ಇದು ಪ್ಲಸ್ ಆಗುತ್ತೆ, ಎಲ್ಲ ಡಬಲ್ ಪ್ಲಸ್ ಚೆನ್ನಾಗಿರುತ್ತೆ ನಿಮಗೆಲ್ಲ, ತುಂಬ ಚೆನ್ನಾಗಿರುತ್ತೆ ಫೈನಾನ್ಷಿಯಲಿ.
ಓಕೆ. ಹ್ಞೂ
ಇಲ್ಲಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬಿಡ್ತೀಯ
ಹೌದಾ? ಸರಿ.
ಅಂದ್ರೆ ನೀ ಅಡುಗೆ ಮನೆ ದೊಡ್ಡ ಜಾಸ್ತಿ ಮಾಡಿ,
ಉತ್ತರ ಡೋರಲ್ಲಿ. ಅದೇ ಉತ್ತರ ಡೋರಲ್ಲಿ ಚೆನ್ನಾಗಿರುತ್ತೆ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬಿಡ್ತೀಯ.
ದೊಡ್ಡ ಮಾಡಿ
ಹಾಂ, ಅಡುಗೆ ಮನೆ ತುಂಬ ದೊಡ್ಡದು ಮನೆ.
ಸರಿ.
ಅದು ಆಪ್ಷನ್ ಮಾಡ್ಕೋ, ಅದಾದ್ರೆ ಓಕೆ, ಅದು ಓಕೆ, ಇದನ್ನು ತುಂಬ ಓಕೆ, ತುಂಬ ಒಳ್ಳೇದು ಇದು, ಪ್ಲಸ್ ಆಗುತ್ತೆ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀಯ.
ಸರಿ, ಒಂದು ಕಬ್ಬಿಣ ಡೋರ್ ಮಾಡಿ ಕೈ ಬಿಡ್ಬೇಕು.
ಓಕೆನಾ?
ಇಲ್ಲ, ಆಗ ಅದು ಬಾತ್ರೂಮ್ ಮಾಡಂಗಿಲ್ಲ ಅಂದರೆ ಆ ಸ್ಪೇಸಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕು ಅಷ್ಟೇ.
ಹಾ,
ಅದು ಡೋರ್ ಮಾಡು, ಬಾತ್ರೂಮ್ ಮಾಡಿದ್ರೆ ಬಾತ್ರೂಮ್ ಮಾಡ್ಬೋದು, ಡೋರ್ ಇಟ್ಟರೆ ಬಾತ್ರೂಮ್ ಬೇಡ. ನೀನು ಇಲ್ಲಿ ಇಲ್ಲಿ ಇಲ್ಲೇ ಹೋಗ್ತೀನಿ ಸರ್, ಅದು ಇರ್ಲಿ ಅಂದರೆ ದೊಡ್ಡ ಕಿಟಕಿ ಇಟ್ಬಿಡು ಎರಡು ಕಡೆ, ಆ ಕಡೆ ಗೋಡೆ ಈ ಕಡೆ ಗೋಡೆ ಕಿಟಕಿ ಮಾಡ್ಬಿಟ್ಟು ಬಾತ್ರೂಮ್ ಮಾಡು. ಇಲ್ಲಿ ಇಟ್ಕೊಂಡ್ರೆ ನಾನು ಇಟ್ಲು ಬಾಗ್ಲು.
ಅಲ್ಲ, ಆ ಕಡೆಯಿಂದ ಡೋರ್ ಕೊಟ್ಬಿಟ್ಟು ಬಾತ್ರೂಮ್ ವಾಶ್ರೂಮ್ ಮಾಡ್ಬಿಟ್ರೆ ಅದು ವೇಸ್ಟ್ ಆಗುತ್ತೆ.
ಹಾಂ, ಅದು ವೇಸ್ಟ್ ಆಗುತ್ತೆ ಆ ಕಡೆ.
ವೇಸ್ಟ್.
ಹಾಂ,
ಅದು ಅಟ್ಯಾಚ್ ಬಾತ್ರೂಮ್ ಇರಲ್ಲ
ಇಲ್ಲ ಬಾತ್ರೂಮ್ ಏನೋ ಆಚೆಗೆ ಹೋಗತ್ತೆ ಇಟ್ಕೊಬೋದು ನೀವೇನು ತೊಂದರೆ ಇಲ್ಲ.
ಅದು ಸರ್.
ಬೇಕು ಅಂದರೆ ಮಾಡ್ಕೊಂಡು ಇಸ್ಕೋಬೋದು, ಆಚೆ ಇಟ್ಕೋಬೋದು.
ಹಾಂ, ಬಾತ್ರೂಮ್ ಮಾಡಿಬಿಟ್ಟು ಇಟ್ಕೋಬೋದಾ?
ಹಾಂ, ಇಟ್ಕೋಬೋದು, ಏನು ತೊಂದರೆ ಇಲ್ಲ.
ಸೈಡ್ಗೆ ಇಟ್ಕೊಂಡು ಕಮ್ಮಡೆಲ್ಲ ಹೋಗ್ಬೋದು.
ಅವಾಗ ಮನೆಯಿಂದ ಯಾರು ಹೊರಗಿನವ್ರು ಬಂದ್ರೆ ಬೇಕಾದ್ರೆ ಬಾತ್ರೂಮಿಗೆ ಹೋಗ್ಬೋದು.
ಹೊರಗಿನವ್ರು ಯಾರೂ ಬರಲ್ಲ, ಇಲ್ಲವ್ರೆ.
ಅಲ್ಲ, ಬಾತ್ರೂಮಿಗೆ ಹೋಗ್ಲಿಕ್ಕೆ
ಆ ಹೋಗ್ಲಿಕ್ಕೆ ಬಂದ್ರೆ ಆಚೆಯಿಂದ ಬಂದು ಹೋಗಿ ಅಂತ ಹೇಳ್ಬೋದು.
ಬಂದಾಗ ನಮ್ಮಲ್ಲೆಲ್ಲ ಒಳ್ಳೆ
ಹೌದೌದು. ಅವಾಗ ನೀನು ಎರಡು ಡೋರ್ ಇಟ್ಕೋಬೇಕು, ಇಲ್ಲೊಂದು ಡೋರ್ ಅಲ್ಲೊಂದು ಡೋರ್ ಎರಡು ಇಟ್ಕೋಬೇಕು. ರೂಮ್ಗೆ ಡೋರ್ ಲಾಕ್ ಮಾಡ್ಕೊಂಡು ಅದು ಓಪನ್ ಆ ಥರ ಯೂಸ್ ಮಾಡಿ ಹಂಗೆ ಮಾಡ್ಬೋದು. ಓಕೆನಾ? ಇನ್ನೇನು ಡೌಟ್ ಇದೆಯಾ?
ಇನ್ನಾದ್ರೂ ನೀವು ಹೇಳ್ಬೇಕು ಏನೇನು ಕರೆಕ್ಷನ್ ಇದೆ ಅಂತ ಒಳಗಡೆ.
ಅಲ್ಲ, ಎಲ್ಲ ಇಷ್ಟೇ, ಇಲ್ಲಿ ಒಳಗಡೆ ಕರೆಕ್ಷನ್ ಇಷ್ಟೇ.
ಓಕೆ ಸರಿ.
ಯಾಕಂದರೆ ಡೋರ್ಗಳು ಇದು ಇದೆಯಲ್ಲ ಡೋರು, ಈ ಡೋರ್ ರಾಂಗ್ ಇದೆ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಎಂಟ್ರಿ ಏನು ಗೊತ್ತಾ? ಇದು ಇದು ಅಗ್ನಿಮೂಲೆ ಎಂಟ್ರಿ ಐತಿ ಇಲ್ಲಿ, ಅರ್ಥ ಆಯ್ತು?
ಹ್ಞೂ ಹ್ಞೂ
ಇಲ್ಲಿ ಈ ರೂಮ್ಗೆ ಅಗ್ನಿಮೂಲೆ ಇದು ಕರೆಕ್ಟಾಗಿ ಕೊಟ್ಟಿದ್ಯಾ?
ಓಕೆ.
ನಾರ್ತ್ ಈಸ್ಟು ಅದು ಕರೆಕ್ಟಾಗಿ ಕೊಟ್ಟಿದ್ಯಾ?
ಹ್ಞೂ
ಆಯ್ತಾ? ಇದ್ಯಾಕೆ ಇಲ್ಲಿ ಕೊಟ್ಟೆ ಡೋರು?
ಆ ಕಡೆ ಹೋದರೆ ಓಕೆ ಅಂತ.
ಇದು ಓಣಿ ಟೈಪ್ ಬರ್ಬಾರ್ದಂತ ಇದನ್ನು ನಾನು ಅವತ್ತು ಕೇಳಿದ್ದೆ. ಈ ಕಡೆ
ಇಲ್ಲಿ ಕೊಡಬಾರ್ದು. ಇಲ್ಲಿ ಕೊಟ್ರೆ ಅದಲ್ಲ, ಕೊಟ್ರೆ ಇಲ್ಲಿ ಕೊಡಬೇಕು, ಇಲ್ಲಿ ಕೊಡಬೇಕು, ಇಲ್ಲ ಅಂದ್ರೆ ಇಲ್ಲಿ ಕೊಡಬೇಕು.
ಎರಡು ಡೋರ್ ಒಂದೇ ಕಡೆ.
ಎಲ್ಲಿ? ಇಲ್ಲಿ ಈ ಮೇನ್ ಡೋರ್ ಬರುತ್ತಲ್ಲ, ಮೇನ್ ಡೋರ್ ಕೊಡ್ತೀಯಲ್ಲ ಇಲ್ಲಿ ಎದುರುಗಡೆ, ಸ್ಟ್ರೈಟ್ ಎದುರುಗಡೆ ಇಲ್ಲಿ ಕೊಡ್ಬೇಕು. ಮೇನ್ ಡೋರ್ ಸೆಂಟ್ರಲ್ಲಿ ಬರುತ್ತೆ,
ಅವಾಗ ಬಾತ್ರೂಮ್ಗೆ ಜಾಗ ಕಮ್ಮಿ ಆಯ್ತು. ಆ ಲೆಕ್ಕದಲ್ಲಿ ನಿಮ್ಮ ಲೆಕ್ಕದಲ್ಲಿ ಅಲ್ಲೇ ಕೊಟ್ಕೊಳೋದು
ಅಲ್ಲಿ ಕೊಡ್ಬೋದು. ಬಟ್ ಅದು ಓಕೆ, ಬಟ್ ಪರ್
ಇದು ಚೆನ್ನಾಗಿದೆ, ನಾನು ಕೇಳಿದೆ.
ನಾನು ಆ ಡೋರ್ ಈ ಡೋರ್
ಎದ್ರ ಬದ್ರ.
ಇಲ್ಲ ಬರೋದು ಹಂಗೆ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಕೊಡ್ಬೋದು, ಇಲ್ಲ ಹಿಂಗೆ ಕೊಡ್ಬೋದು. ಇದು ಕೊಟ್ಟರೆ ತುಂಬ ಒಳ್ಳೆಯದು. ಇದು ಹಂಡ್ರೆಡ್ ಪರ್ಸೆಂಟು, ಅದು ಸಿಕ್ಸ್ಟಿ ಸೆವೆಂಟಿ. ನಿನ್ನ ಇಷ್ಟ, ಯಾವ್ದನ್ನ ಆಪ್ಷನ್ ಮಾಡ್ಕೋ. ಇಲ್ಲಿ ಬೇಡ, ಈ ಎಂಟ್ರಿನೇ ರಾಂಗು.
ಸರಿ,
ಓಕೆನಾ?
ನೀನ್ ಇಲ್ಲಿ ಹಾಕಿದ್ರೆ ಮತ್ತೆ ಹಾಲು ಪೂರ ಉಳಿಯೋದು.
ಎಲ್ಲ ಹಾಕಿದ್ರೆ
ಇದಕ್ಕೆ ಕೊಟ್ರೆ
ಅಲ್ಲ, ಏನಾಗಲ್ಲ, ಮಾಡ್ಕೋಬೋದು.
ಇಲ್ಲಿ ಇಲ್ಲೇ ಮೂರು ರೂಮ್ ಆಗೋಯ್ತದ, ಅಲ್ಲೊಂದು
ಹಾಲೇ ಉಳಿಯಲ್ಲ,
ಹಾಂ,
ಹಾಲೇ ಉಳಿಯಲ್ಲ, ಹಾಲೇ ಉಳಿಯಲ್ಲ ಅವರು.
ಇಲ್ಲೊಂದು ಅಲ್ಲೊಂದು, ಏನು ಉಳಿಯಲ್ಲ.
ಮೂರು ಡೋರ್ ಆಗ್ಬಿಡುತ್ತೆ. ಓಕೆ, thank you,
ಸರಿ ಸರ್, ಓಕೆ.
ಜೊತೆಗೆ ದೇವ್ರ ಮನೆ ಬೇರೆ ಬರುತ್ತೆ.
ಒಳ್ಳೇದಾಗಲಿ. ಮಳೆ ಹೇಳಿದ್ದೆಲ್ಲ ಅಲ್ಲ, ಹೇಳಿದ್ದೆಲ್ಲ ರೆಡಿ ಮಾಡ್ಕೊ, ಓಕೆನಾ?
ಗೃಹ ಪ್ರವೇಶಕ್ಕೆ ಕರಿತೀವಿ, ಬರೋ. ಹಾಂ, ಫಸ್ಟ್ ಅದನ್ನು ರೆಡಿ ಮಾಡ್ಕೊತೀನಿ ಹಂಗಾದ್ರೆ.
ಹಾಂ, ಫಸ್ಟು ಆಚೆ ಕಡೆ ಮೈನ್ ಪ್ರಾಬ್ಲಮ್ಸ್, ಆಮೇಲೆ ಒಳಗಡೆ ಸಣ್ಣ ಸಣ್ಣ ಪ್ರಾಬ್ಲಮ್.
ಹಾಂ ಹ್ಞೂ
ಫಸ್ಟು ಅದು ಕ್ಲೋಸ್ ಮಾಡಿಸು ನೈಋತ್ಯದಲ್ಲಿ.
ಹ್ಞೂ ಹ್ಞೂ
ಅದು ಕ್ಲೋಸ್ ಮಾಡಿದ್ರೆ ನಿನಗೆ ಇಲ್ಲಿ ಕೆಲಸ ಬೇಗ ಬೇಗ ಆಗೋದು.
ಓಕೆ.
ಇಲ್ಲ ಇಲ್ಲ ಏನಾಗುತ್ತೆ, ಯಜಮಾನ ವೀಕ್ ಆಗ್ಬಿಡ್ತಾನೆ, ಮೇಸ್ತ್ರಿ ಸ್ಟ್ರಾಂಗ್ ಆಗ್ತಾನೆ ಅಷ್ಟೇ.
ಅದೇ ಆಗಿರೋದು ಇವಾಗ.
ಅದೇ ಆಗಿರೋದಲ್ವಾ?
ಮೇಸ್ತ್ರಿ ಬೆಳಿಗ್ಗೆನೆ ಮೇಸ್ತ್ರಿ ಕಾಯ್ತಾ ಇದ್ದೀನಿ ನಾನು.
ಬೇರೆ ಆಯ್ತಲ್ಲ ಅಲ್ಲ, ಈಗ ಈಗ ಆಲ್ರೆಡಿ
ಮೇಸ್ತ್ರಿ ಕಾಯ್ತಾ ಇದೆಯಾ?
ಹತ್ತು ಬಿಲ್ಡಿಂಗ್ ಹಿಡ್ಕೊಬಿಟ್ಟವನೆ ಈ ಬಿಲ್ಡಿಂಗ್ ಸ್ಟಾರ್ಟ್ ಆದ್ಮೇಲೆ,
ಆಗ್ಬಿಟ್ಟಿದೆ,
ಹಾಂ,
ಈಗ ಆಗ್ಬಿಟ್ಟಿದೆ.
ಆಯ್ತಾ?
ಇಲ್ಲಿ ಸಿಗಲ್ಲ ನಿನಗೆ.
ಕೈಗೆ ಸಿಗ್ತಾ ಇಲ್ಲ
ನೀನು ಕ್ಲೋಸ್ ಮಾಡು, ಓಡಿ ಬಂದ್ಬಿಡ್ತಾನೆ, ನೀನು ಸ್ಟ್ರಾಂಗ್ ಆಗ್ತೀಯ.
ಹಂಗಂತೀರಾ? ಅದೇ ಮಾಡ್ತೀನಿ ರೀ ಈಗ ಅಲ್ಲಿ ಹುಡುಗಿರವ್ರೆ.
ಹಾಂ, ಓಕೆ,
ಅಲ್ಲ, ಇಲ್ಲಿ ಇಟ್ಕೆ ತಗೋ ಹಂಗೆ ಜೋಡ್ಸ ಫಸ್ಟ್,
ಹಾಂ, ಹಂಗೆ ಮಾಡ್ಬೇಕೀಗ.
ಜೋಡಿಸ್ಬಿಡು ಅಷ್ಟು. ಫಸ್ಟ್ ಜೋಡಿಸ್ಬಿಡು. ಅವ್ನು ಕಟ್ಟೋರ್ಗೆ ಇಲ್ಲಾಂದ್ರೆ ಅವ್ನು ಕಟ್ಟಲ್ಲ.
ಗಾಳಿ ಪಾಸ್ ಆಗ್ಲಿ.
ಬೇಡ, ಕೆಲ್ಸಗಾರ ಇದಾರಲ್ಲ, ನಿಂತು ಕೊಡ್ಸ್ಬಿಡು.
ಹಾಂ ಹಾಂ, ಕಟ್ಸ್ಬಿಡ್ತೀನಿ ಅದೇ ನೋಡೋಣ.
ಕಟ್ಸ್ಬಿಡು ಅಷ್ಟು. ನೀನೇ ಹುಡುಗರು ಇದಾರಲ್ಲ, ನೀನೇ ಕಟ್ಸ್ಬಿಡು.
ಹ್ಞೂ
ಒಂದು ಕಿಟಕಿ ಜಾಗ ಬಿಟ್ಕೊ, ಆ ಕಟ್ಸ್ಬಿಡು ಇಮ್ಮಿಡಿಯೇಟು.
ಸರಿ, ಹಂಗೆ ಮಾಡಿ. ಇದೇ ಜಾಗ ಬಿಡು, ಇದೇ ಕಿಟಕಿ ಬಿಡ್ಬೋದಾ?
ಹಾಂ, ಅದೇ ಬಿಡ್ಬೋದು ಕಿಟಕಿಗೆ, ಅದರಲ್ಲೇ ಕಿಟಕಿಗೆ ಬಿಡು, ಬಿಟ್ಟು ಮಿಕ್ಕಿದ್ದು ಕ್ಲೋಸ್ ಮಾಡಿಸ್ಕೊ.
ಹಾಂ, ಸರಿ ಸರಿ. ಹ್ಞೂ ಸರಿ ಸರಿ, ಓಕೆ.
ಓಕೆನಾ? ಚೆನ್ನಾಗಿದೆ ಮಿಕ್ಕಿದ್ದು. ಓಕೆ, ಒಳ್ಳೇದಾಗಲಿ.
ಹ್ಞೂ ಹ್ಞೂ ಹಾಂ ಹಾಂ
ಖಾಸಗಿ ಚಾನಲಲ್ಲಿ ಇದೆಯಾ, ಬೇಗ ಪ್ರಮೋಷನ್ ಸಿಗಲಿ. ಹಾಂ, ಏನೋ ಚೆನ್ನಾಗಿ ಅಭಿವೃದ್ಧಿ ಆಗು ಬೇಗ.
ಮತ್ತೆ ಒಂದು ಚಾನಲ್.
ಹಾಂ, ಮನೆ ಮನೆ ಆದ್ಮೇಲೆ ಮನೆ ಚೆನ್ನಾಗಿ ಮಾಡಿದ್ರೆ ನಿನ್ಗೆ ಆಟೋಮೆಟಿಕ್ ಅಲ್ಲಿ ನೀನು ಬೆಂಗಳೂರಲ್ಲಿ ಕೆಲಸ ಮಾಡ್ಬೇಕಂದ್ರೆ ಮನೆ ಊರಲ್ಲಿರೋ ಮನೆ ಚೆನ್ನಾಗಿರ್ಬೇಕು.
ಮನೆ ಎಲ್ಲ ಆದಮೇಲೆ ನೋಡ್ಬೇಕೀಗ ಏನಾಗುತ್ತೆ. ಚೆನ್ನಾಗಿರುತ್ತೆ
ಇದು ಇದು ಚೆನ್ನಾಗಿದ್ರೆ ಇದು ಬೇರು ಆಲ್ದ ಮರ ಬೇರೆ ಇದ್ದಂಗೆ, ಎಕ್ಸ್ಟ್ರಾ ಬೇರೆ ಮತ್ತೆ ಬೆಂಗಳೂರಲ್ಲಿ ಊರ್ಕೊಂಡು ದೊಡ್ಡದಾಗೋದು ಬೇರೆ.
ಬೇರೆ ಇದ್ದಂಗೆ.
ಇದು ಒರಿಜಿನಲ್ ಬೇರುಗಳು.
ಅಲ್ಲೊಂದು ಮನೆ ತಗೊಂಬೋದು.
ಓಕೆನಾ?
ಓಕೆ.
ಚೆನ್ನಾಗಾದ್ರೆ ಮತ್ತೆ ಬೆಂಗಳೂರಲ್ಲಿ ಮನೆ ತಗೊಂತೀಯ.
ಹ್ಞೂ.
Okay, thank you, thank you very much.